ಬಯಲು ರಂಗಮಂದಿರದಲ್ಲಿ ನಡೆದ ಯುವ ಸಂಭ್ರಮ ಕಾರ್ಯಕ್ರಮದಲ್ಲಿ ಯುವ ಜನತೆ ಕುಣಿದು ಕುಪ್ಪಳಿಸಿದ್ರಿ, ಸಖತ್ ಎಂಜಾಯ್ ಕೂಡ ಮಾಡಿದ್ರಿ. ಸದ್ಯಕ್ಕೆ ರೆಸ್ಟ್ ಮಾಡ್ತಾ ಇರ್ತೀರಾ ಅನ್ಸುತ್ತೆ, ಮತ್ತೆ ಕುಣಿಯೋಕೆ ರೆಡಿಯಾಗಿ, ಯಾಕಂದರೆ ಯುವ ದಸರಾ ಕಾರ್ಯಕ್ರಮ ಶುರುವಾಗ್ತಾ ಇದೆ. ಯುವ ದಸರಾ ಕಾರ್ಯಕ್ರಮಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಾಗ್ತಾ ಇರುವಂಥದ್ದು. 23ನೇ ತಾರೀಕಿಂದ 27ರವರೆಗೆ 5 ದಿನಗಳ ಕಾಲ ಯುವ ದಸರಾ ಕಾರ್ಯಕ್ರಮ ನಡೆಯಲಿದೆ. ಈ ಬಾರಿಯೂ ಕೂಡ ಉತ್ತನಹಳ್ಳಿಯ ಬಯಲು ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿರುವಂಥದ್ದು. ಯುವ ದಸರಾಗೆ ಬೇಕಾದಂತಹ ಎಲ್ಲ ತಯಾರಿಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಬೃಹತ್ ವೇದಿಕೆ ಕೂಡ ನಿರ್ಮಾಣ ಆಗ್ತಾ ಇದೆ. LED ಪರದೆಗಳಾಗಿರ್ಬೋದು, ಲೈಟಿಂಗ್ ವ್ಯವಸ್ಥೆ, ಸೌಂಡ್ ಸಿಸ್ಟಮ್ ಎಲ್ಲ ಒಂದು ವ್ಯವಸ್ಥೆಯನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಿಕೊಳ್ಳಲಾಗ್ತಾ ಇದೆ. ಈ ಹಿಂದೆ ಮಹಾರಾಜ ಕಾಲೇಜು ಮೈದಾನದಲ್ಲಿ ಯುವ ದಸರಾ ಕಾರ್ಯಕ್ರಮ ನಡೀತಾ ಇತ್ತು. ಮೈದಾನ ಕೂಡ ತುಂಬ ಚಿಕ್ಕದಾಗಿತ್ತು. 50,000 ಜನ ಕುಳಿತುಕೊಳ್ಳುವಂಥ ಸಾಮರ್ಥ್ಯ ಮಾತ್ರ ಇತ್ತು. ಪಾರ್ಕಿಂಗ್ ಸಮಸ್ಯೆ ಉಂಟಾಗ್ತಾ ಇತ್ತು, ಟ್ರಾಫಿಕ್ ಜಾಮ್ ಕೂಡ ಉಂಟಾಗ್ತಾ ಇತ್ತು. ಹೀಗಾಗಿ ಇದನ್ನು ಮನಗಂಡು ಹೊರವಲಯದಲ್ಲಿರುವಂಥ ಉತ್ತನಹಳ್ಳಿಯಲ್ಲಿ ಯುವ ದಸರಾವನ್ನು ಜಿಲ್ಲಾಡಳಿತ ಆಯೋಜನೆ ಮಾಡಿ ಅದರಲ್ಲಿ ಯಶಸ್ಸನ್ನು ಕಂಡಿರುವಂಥದ್ದು. ಹಾಗಾಗಿ ಈ ಬಾರಿಯೂ ಕೂಡ ಉತ್ತನಹಳ್ಳಿಯ ಬಯಲು ರಂಗಮಂದಿರದಲ್ಲಿ ಯುವ ದಸರಾವನ್ನು ಆಯೋಜನೆ ಮಾಡಲಾಗಿದೆ. ಸೆಪ್ಟೆಂಬರ್ 23ನೇ ತಾರೀಕು ದಸರಾವನ್ನು ಉದ್ಘಾಟನೆ ಮಾಡಲಾಗುತ್ತೆ. ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ತಂಡ ಸಂಗೀತ ಕಾರ್ಯಕ್ರಮವನ್ನು ನೀಡಲಿದ್ದಾರೆ. ಸೆಪ್ಟೆಂಬರ್ 24ನೇ ತಾರೀಕು ಸಂಗೀತ ನಿರ್ಮಾಪಕ ಪ್ರೀತಮ್ ಚಕ್ರವರ್ತಿ ಮತ್ತು ತಂಡ, ಸೆಪ್ಟೆಂಬರ್ 25ರಂದು ಗಾಯಕ ಜುಬಿನ್ ನೌಟಿಯಾಲ್, ಸೆಪ್ಟೆಂಬರ್ 26ರಂದು ಸಂಗೀತ ನಿರ್ದೇಶಕ DSP Devi Sri Prasad, September 27ರಂದು ಗಾಯಕಿ ಸುನಿಧಿ ಚೌಹಾಣ್, ಎರಡನೇ ಬಾರಿ ಸುನಿಧಿ ಚೌಹಾಣ್ ಕೂಡ ಭಾಗವಹಿಸ್ತಾ ಇರುವಂಥದ್ದು. ಹಿಂದಿ, ಕನ್ನಡ, ತಮಿಳು, ತೆಲುಗಿನಲ್ಲಿ ಹಾಡಿದ್ದಾರೆ. ಕನ್ನಡದಲ್ಲಿ ರಾರಾ ರಕ್ಕಮ್ಮ ಆಗಿರ್ಬೋದು, ಕುಣಿದು ಕುಣಿದು ಬಾರೆ, ಚುಕುಬುಕು ರೈಲು ಹಾಗೂ ಹಿಂದಿಯಲ್ಲಿ ಕಮಲಿ ಕಮಲಿ, ಧೂಮಚಾಲೆ ಧೂಮಚಾಲೆ ಇತ್ಯಾದಿ ಗೀತೆಗಳನ್ನು ಹಾಡಿರುವಂಥದ್ದು. ಈಗಾಗಲೇ 2022ರಲ್ಲಿ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆದಂತಹ ಯುವ ದಸರಾದಲ್ಲಿ ಭಾಗಿಯಾಗಿದ್ದರು. ಅಂತೆಯೇ ಈ ಬಾರಿ ಕೂಡ ಸೆಪ್ಟೆಂಬರ್ 27ನೇ ತಾರೀಕು ಯುವ ದಸರಾದ ಕಡೇ ದಿನ ಚೌಹಾಣ್ ಸಂಗೀತ ಸುದೆ ಹರಿಸಲಿದ್ದಾರೆ. ಇನ್ನು ಸಾರ್ವಜನಿಕರಿಗೆ ಯುವ ದಸರಾ ವೀಕ್ಷಣೆಗೆ ಉಚಿತ ಅವಕಾಶವನ್ನು ಕಲ್ಪಿಸಲಾಗಿದೆ. ಜೊತೆಗೆ ವೇದಿಕೆ ಸಮೀಪ ಎರಡು ಗ್ಯಾಲರಿಗಳನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಈ ಗ್ಯಾಲರಿಯಲ್ಲಿ ಪಾಸ್ ಬದಲಿಗೆ ಟಿಕೆಟ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. 5,000 ರೂಪಾಯಿ, 2,500 ರೂಪಾಯಿ ಟಿಕೆಟ್ ಬೆಲೆಯನ್ನು ನಿಗದಿ ಮಾಡಲಾಗಿರುವಂಥದ್ದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. 30ರಿಂದ 35 ಎಕರೆ ಪ್ರದೇಶದಲ್ಲಿ ಯುವ ದಸರಾ ಕಾರ್ಯಕ್ರಮ ನಡೀತಾ ಇರುವಂಥದ್ದು. 1ರಿಂದ 1.5 ಲಕ್ಷ ಜನ ಸೇರುವಂಥ ಜಾಗ ಇದು. 10ರಿಂದ 15 ಸಾವಿರ ಪಬ್ಲಿಕ್ಗೆ ಒಂದು ಕುರ್ಚಿಯ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇದೆ. ಆರು LEDಗಳನ್ನು ಹಾಕಲಾಗುತ್ತೆ. ಒಟ್ಟಾರೆಯಾಗಿ ಯುವ ದಸರಾಗೆ ಬೇಕಾದಂತಹ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಯುವ ದಸರಾ ಕಾರ್ಯಕ್ರಮಕ್ಕೆ ವೇದಿಕೆ ಸಿದ್ಧವಾಗ್ತಾ ಇದೆ. ಕುಣಿಯೋದಕ್ಕೆ ನೀವು ರೆಡಿನಾ? ಹಾಗಾದರೆ 23ನೇ ತಾರೀಕು ಎಲ್ಲರೂ ಕೂಡ ಉತ್ತನಹಳ್ಳಿಗೆ ಬನ್ನಿ, ಈ ಕಾರ್ಯಕ್ರಮವನ್ನು ಎಂಜಾಯ್ ಮಾಡಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಅಂಕಿತಾ, Indian TV, Mysuru.